ಈಗ ಕಾಂಗ್ರೆಸ್ ಪಕ್ಷ ನಮ್ಮಲ್ಲಿ ದೆಹಲಿಯ ಬಗ್ಗೆ ಅನಾಲಿಸಿಸ್ ಮಾಡ್ತಾ ಇದ್ದಾರೆ ಆ ಅನಾಲಿಸ್ ಮೇಲೆ ಸತ್ಯ ಏನೋ ಹೊರಬಿಡ್ತದೆ ಬಟ್ ಮೇಲ್ನೋಟಕ್ಕೆ ಇವತ್ತು ಬಹುಸ ನೈಂಟಿ ಪರ್ಸೆಂಟ್ ಸ್ಟ್ರೈಕ್ ಏನಿದೆ ಬಹುಶಃ ಭಾರತ ದೇಶದ ಇತಿಹಾಸದಲ್ಲಿ ಯಾವ ಚುನಾವಣೆ ಬಿಟ್ಟು ನೈಂಟಿ ಪರ್ಸೆಂಟ್ ಸ್ಟ್ರೈಕ್ ಆಗಿದೆ ಹೀಗಾಗಿ ಸಹಜವಾಗಿ ಒಂದು ದಿವಸ ಹೇಳ್ಬಿಟ್ಟು ಏನೋ ಒಂದು ರೀತಿಯ ಒಂದು ಸಂಶಯ ಉತ್ಪತ್ತರ ಅದೇನೇ ಇರಲಿ ಇವರು ಜನ ತೀರ್ಪನ್ನು ಕೊಟ್ಟಿದ್ದಾರೆ ಜನರ ತೀರ್ಪನ್ನು ನಾವು ತೆರೆಬಾಗಿ ಒಪ್ತೇವೆ ತೀರ್ಪನ್ನು ಒಪ್ತೀವಿ ಮಹಾಕಟಬಂಧನಕ್ಕೆ ಯಾರು ಮತ ಹಾಕಿದ್ದಾರೆ ಅವರಿಗೆ ಅಭಿನಂದನೆ ಕೂಡ ಸಲ್ಲಿಸ್ತೇವೆ ಹೀಗಾಗಿ ನೋಡೋಣ ನಮ್ಮ ರಿಸರ್ಚ್ ಟೀಮ್ ಏನೇಜರ್ ಡೆಲ್ಲಿಯಲ್ಲಿ ಏನಾದರೂ ಅನಾಲಿಸ್ ಮಾಡ್ತದೆ ಅದಾದಮೇಲೆ ಒಂದು ಟೆಕ್ನಿಕ್ ಮಾಡ್ತಾರೆ ನಾನೀಗ ಅದನ್ನು ಹೇಳುವಷ್ಟು ನನಗೆ ಸಂಪೂರ್ಣವಾದಂಥ ಮಾಹಿತಿ ಎಲ್ಲ ಅಂದರೆ ಕೋರ್ಚುಲಿ ಆಗಿದ್ದು ಹಾಳಾದ ಮೇಲೆ ನೋಡಿದ್ದೀವಿ ಎಪ್ಪತ್ತೈದು ರೂಪಾಯಿ ಎಪ್ಪತ್ತೈದು ವೈಸು ರೂಪಾಯಿ ನಾನು ಹೋಗೋಟಿವೆ ಅದೆಲ್ಲ ಬರ್ತದೆ ಅದಿಲ್ಲ ರೀ ಎಪ್ಪತ್ತೈದು ರೂಪಾಯಿ ಅದರ ನಾವು ಬಾಯ್ಬಿಡ್ತಾ ಇದ್ದೀವಿ ಎಲ್ಲ ನಮ್ಮ ಮಾಡಿದ ನೋಡಿದೀವಿ ಅಲ್ಲಿ ನಮ್ಮ ಪಾರ್ಲಿಮೆಂಟ್ನಲ್ಲಿ ಬೆಂಗಳೂರು ಸೆಂಟ್ರಲ್ನಲ್ಲಿ ಅಲ್ಲಿ ಆಗಿದ್ದನ್ನು ನೋಡಿದೀವಿ ಎಲ್ಲ ಒಂದು ಕಡೆ ಇಲೆಕ್ಷನ್ ಕಮಿಷನ್ ಈ ರಿಫಾರ್ಮ್ಸ್ ತರಬೇಕು ಸುಮ್ಮನೆ ಅಫಿಡವಿಟ್ ಹಾಕಿ ಅದು ಮಾಡಿ ಇದು ಮಾಡಿ ಅಂತ ರಿಫಾರ್ಮ್ಸ್ ತಂದು ಇವತ್ತು ದಿವಸ ಚುನಾವಣೆಗೆ ಪಾರದರ್ಶಕವಾಗಿ ನಾವು ಕೇಳೋದೇನು ಕಾಂಗ್ರೆಸ್ ಸಹಾಯ ಮಾಡೋದು ಅಥ್ವಾ ಪಾರದರ್ಶಕವಾಗಿ ಆ ಪಾರದರ್ಶಕವಾದ್ಮೇಲೆ ಆ ಚುನಾವಣೆ ಆದಮೇಲೆ ಸೋಲು ಗೆಲುವು ನಾವು ಒಪ್ಕೊಳೇಬೇಕಾಗ್ತದ ಅವಾಗ ನಾವು ಸೋತ್ರ ಕೂಡ ಒಪ್ಕೊಳ್ಬೇಕಾಗ್ತದೆ ಯಾಕಂದ್ರೆ ಪಾರದರ್ಶಕವಾಗಿರ್ತಾವಿಸ್ ಮಾಡ್ತಾ ಇದಾರೆ ನನಗೆ ನನ್ಗೆ ಸಾಕ್ಷಿ ಇಲ್ಲೇ ಇದಲ್ಲ ಅಲ್ಲ ಪಾಳನ್ನಾಗೆ ಇಲ್ಲೇ ಇದೆ ಸೆಂಟ್ರಲ್ ಇದೆ ಬೆಂಗ್ಳೂರ್ನಲ್ಲಿ ಸಾಕ್ಷಿ ಬೇಕಾದಷ್ಟಿದೆ ಯಾಕೆ ಇಲೆಕ್ಷನ್ ಎಲ್ಲ ಕಮಿಷನ್ ಎಲ್ಲಾನು ಲಿಂಕ್ಸ್ ಎಲ್ಲ ಡಿಲೀಟ್ ಮಾಡಿದ್ರು ಸೊಮ್ಮನೆ ಬಿಡಿಯದಲ್ಲ ಬಿಹಾರ ಬಗ್ಗೆ ನಾನು ಹೇಳ್ತೀನಿ ಸೆಂಟ್ರಲ್ ಟೀಮ್ ಅನಾಲಿಸ್ ಮಾಡ್ತಾ ಇದ್ದಾರೆ ಅನಾಲಿಸಿಸ್ ಮಾಡ ಅಲ್ಲಿ ಅಲ್ಲಿ ಡೆಲ್ಲಿಂದು ರಿಲೀಸ್ ಆಗ್ತದೆ ರಿಲೀಸ್ ಆಗ್ತದೆ ನಾವು ರಿಲೀಸ್ ಮಾಡ್ತಾ ಆಯ್ತಾ ಕಾಂಗ್ರೆಸ್ ಮುಖಂಡರು ಹೇಳಿದ್ರು ನಾವು ಸರ್ಕಾರ ರಚನೆ ಆದ್ಮೇಲೆ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿ ದುಡ್ಡು ಹಾಕಿದ್ವಿ ಆದರೆ ಬಿಹಾರದಲ್ಲಿ ಚುನಾವಣೆ ಮುಂಚೆ ಹೌದು ಅದು ಒಂದು ಕಾರಣ ಬಿಹಾರದಲ್ಲಿ ಬಿಹಾರದಲ್ಲಿ ಮಹಾರಾಷ್ಟ್ರದಲ್ಲಿ ಆರು ತಿಂಗಳು ಮೊದಲ ಲಾಡ್ಕಿ ಬೈನ ನಾವು ಸರ್ಕಾರ ಬಂದಲ್ಲಿ ಗ್ಯಾರಂಟಿಗಳನ್ನು ಹೇಳಿದ್ದೀವಿ ಮೊದಲು ಕೊಟ್ಟು ಇದು ಪ್ರಶ್ನೆ ಪ್ರಾರಂಭ ಮಾಡಿದ್ದಿಲ್ಲ ನಾವು ಗ್ಯಾರಂಟಿಯನ್ನು ಹೇಳಿದ್ದೀವಿ ಅಪಕಾರ ನಾವು ನುಡಿದಂತೆ ನಡೆದಿದ್ದೀವಿ ಆರಿಶ್ ಬಂದ ಮೇಲೆ ಜನರಿಗೆ ಮಾತನ್ನು ಕೊಟ್ಟಿದ್ದು ಉಳಿಸ್ಕೊಂಡಿದ್ದೀವಿ ನುಡಿದಂತೆ ನಡೆದಿದ್ದೀವಿ ನಾವು ಆದರೆ ಇಲ್ಲಿ ಅದು ಅಮಿಷ ಚುನಾವಣೆಗೆ ಮುಂಚೆ ಅದೇನು ಹತ್ತು ಸಾವಿರ ರೂಪಾಯಿ ಕೊಟ್ಟಂಗೆ ಅದು ಸರ್ಕಾರ ರೊಕ್ಕ ಅಕೌಂಟ್ ಅದೇ ಒಂದು ಕೋಟಿ ಹತ್ತು ಸಾವಿರ ರೂಪಾಯಿ ಏನ್ರಿ ಏನ್ರಿ ಹ ಹ 10000 ರೂಪಾಯಿ ಅದನ್ನ ಒಂದು ವೋಟಿಗೆ ಕೊಟ್ಟಂಗೆ ಅದು ಕರೆಕ್ಟ್ ಆಗಿದೋ ನೋ ನೀವು ಗೊತ್ತಾ ಸರ್ ಸುಮ್ಮನೆ ಯಾಕೆ ನೀವು ಮಾತಾಡ್ತೀನಿ ಆಫೀಶಿಯಲಿ ಕೊಟ್ಟಂಗೆ ಗೌರ್ಮೆಂಟ್ ಹಣ ಸರ್ ಅಲ್ಲಿ ವಿರೋಧ ಮಾಡಿದ ಹಣ ಅಲ್ಲ ಜನರೇಟ್ ಹಣ ಅಲ್ಲ ಗೌರ್ಮೆಂಟ್ ಹಣ ಹೆಂಗೆ ಸರ್ ಪ್ರಚಾರದ ವೇಳಿದ್ನ ಯಾರು ವಿರೋಧ ಮಾಡಲಿಲ್ಲ ಸರ್ ಮಾಡಿದಾರ ವಿರೋಧ ಮಾಡಿದಾರ ಅಲ್ಲ ಗಟ್ಟಿಯಾಗಿ ಮಾಡಲಿಲ್ಲ ಸರ್ ಮಾಡಿದಾರೆ ನೀವು ಮಧ್ಯೆ ತೊಂದೆ ಮಾಡಬೇಕಲ್ಲಪ್ಪ ನೀವು ಇದು ಸರಿಯಲ್ಲ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಲ್ಲೇ ಇದು ಈ ರೀತಿ ಇದು ವೋಟ್ ವೋಟ್ ಖರೀದಿ ಮಾಡುವಂತದ್ದು ಅಂತ ಹೇಳಿ ನೀವು ಹಾಕಬೇಕಲ್ಲ ನೀವು ಮೀಡಿಯಾದವರು ನೀವು ಯಾಕೆ ಹಾಕಲಿಲ್ಲಪ್ಪ ಅದು ಅದು ಬಂದಿದೆ ಹಾ ಹಾಕಬೇಕಾಗಿದೆ ಮೇಡಿಯಾದವರು ನೀವು ಶಾಂತ ಇರ್ತೀರಿ ಕೆಲವೊಂದು ವಿಚಾರದಲ್ಲ ನೀವು ಸರಿಯಾಗಿ ಎಡಿ ಐಟಿ ದುರುಪಯೋಗ ಮಾಡ್ತೀ ಈ ಚುನಾವಣಾ ಆಯೋಗನು ದುರುಪಯೋಗ ಮಾಡುವಂತ ಮೂಲಕ ಈ ತರ ಮೇಲ್ ನೋಟಕ್ಕೆ ಮತ್ತು ಕೆಲವೊಂದು ವಿಷಯಗಳು ಅದನ್ನ ಫಸ್ಟ್ ಅದನ್ನ ದಡಿಕಡಿಸ್ತಾವ ಆಳಂದಾಗ್ಲಿ ಬೆಂಗಳೂರು ಸೆಂಟ್ರಲ್ ಆಗಲಿ ಮತ್ತು ಬೇರೆ ಬೇರೆ ಕಡೆ ಮತ್ತು ನೈಂಟಿ ಪರ್ಸೆಂಟ್ ಸ್ಟ್ರೈಕು ರೇಟು ಮತ್ತು ಇಲೆಕ್ಷನ್ ಕಮಿಷನ್ ಅದನ್ನು ತನಿಖೆ ಮಾಡೋ ಬದಲಿ ಅಫಿಡವಿಟ್ ಹಾಕಿ ಒಬ್ಬ ಪಾರ್ಲಿಮೆಂಟ್ ಅಪೋಸಿಷನ್ ಲೀಡರ್ ಪಾರ್ಲಿಮೆಂಟ್ ಮೆಂಬರ್ ರಾಹುಲ್ ಗಾಂಧಿ ಸೆಂಟ್ರಲ್ ಅದರ ಕೇಂದ್ರ ಲೋಕಸಭೆ ಅಪೋಸಿಷನ್ ಲೀಡರು ಅಂದ್ರೆ ಶಾಡೋ ಪ್ರೈಮ್ ಮಿನಿಸ್ಟರ್ ಅಂತಾರೆ ಅವ್ರ ನೀ ಅಫಿಡವಿಟ್ ಹಾಕಿಂತ ಕೇಳ್ತೀರಿ ಓದ್ ತಗೊಂಡೆ ಅವರು ಲೋಕಸಭಾ ಮೆಂಬರ್ ಇರ್ತಾರಲ್ಲ ಓದ್ ತಗೊಂಡೇ ಅವರು ಲೋಕಸಭಾ ಅಪೋಸಿಷನ್ ಲೀಡರ್ ಆಗಿರ್ತಾರಲ್ಲ

ಸುಮ್ ಸುಮ್ಮನೆ ಹಾಕಿದ ಅವ್ರೆ ಸಂವಿಧಾನಕ್ಕಿಂತ ಹೆಚ್ಚಿಂದ ಅದು ಎಲೆಕ್ಷನ್ ಕಮಿಷನ್ ಸಂವಿಧಾನ ಸಂವಿಧಾನ ಪ್ರಕಾರ ಇವತ್ತು ನಡ್ಕೋತೀವಿ ಸಂವಿಧಾನ ಬಿಟ್ಟು ನೀವು ಇವ್ರು ಸುಪ್ರೀಮ ಯಾರು ಕೇಳ್ತಾರ ಅದಕ್ಕೆ ಸಂಪುಟ ಗೊತ್ತಿಲ್ಲ ಸಿದ್ದರಾಮಯ್ಯ ಅವರು ಹೋಗಿ ಅಲ್ಲಿ ರಾಹುಲ್ ಗಾಂಧಿ ಅವ್ರ ಭೇಟಿ ಆಗಿದ್ದಾರೆ ಅನೇಕ ರಾಜಕೀಯ ವಿಚಾರಗಳು ಬಿಹಾರ್ ಚುನ ಚುನಾವಣೆ ಚರ್ಚೆ ಮಾಡಿದ್ದಾರೆ ಭೇಟಿ ಆಗ್ತದೆ ಮೋದಿ ಅವರಿಗೆ ಈಗ ಹೇಳಿದ ಲಾಸ್ಟ್ ಟೈಮ್ ತುಂಬಾ ಬೆಳೆಗಾರ್ದು ನಾಳೆ ಮೋದಿ ಅವ್ರ ಪ್ರಸ್ತಾಪ ಆಗ್ತದೆ ಯಾಕಂದ್ರೆ ಎಫ್ ಆರ್ ಪಿ ಫಿಕ್ಸ್ ಮಾಡ್ಕೊಳ್ಳೋರು ಕೇಂದ್ರ ಸರ್ಕಾರ ಆ ಎಫ್ ಆರ್ ಪಿ ಜೊತೆಗೆ ರಿಕವರಿ ಫಿಕ್ಸ್ ಮಾಡೋರು ಕೇಂದ್ರ ಸರ್ಕಾರ ಎಂಎಸ್ಪಿ ಪಿ ಶುಗರ್ ಫಿಕ್ಸ್ ಮಾಡೋರು ಕೇಂದ್ರ ಸರ್ಕಾರ ನಿಮ್ಮ ಇಂಪೋರ್ಟ್ ಎಕ್ಸ್ಪೋರ್ಟ್ ಆಮದು ಮಾಡಿಕೊಳ್ಳುವಂಥದ್ದು ನಿರ್ವತ್ ಮಾಡುವಂಥದ್ದು ಎಕ್ಸ್ಪೋರ್ಟ್ ಮಾಡೋದು ಯಾರು ಕೇಂದ್ರ ಸರ್ಕಾರ ಎಥನಾಲ್ ಖರೀದಿ ಮಾಡುವಂಥವ್ರು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಏನು ಪಾಲ್ರಿ ಇಂಪ್ಲಿಮೆಂಟ್ ಮಾಡೋದು ಅವ್ರು ಹೇಳಿದ್ದು ಅವ್ರು ಎಫ್ ಆರ್ ಪಿ ಏನು ಫಿಕ್ಸ್ ಮಾಡ್ತಾರೆ ಮತ್ತು ಅವ್ರು ಎಫ್ ಆರ್ ಪಿ ಫಿಕ್ಸ್ ಮಾಡಿ ಇವತ್ತು ಹೇಳ್ತಾ ಇದ್ದೀನಿ ನಾನು ಅವ್ರು ಎಫ್ ಆರ್ ಪಿ ಫಿಕ್ಸ್ ಮಾಡಿದ್ದಂಥದ್ದು ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ ಎಫ್ ಆರ್ ಪಿ ಎಷ್ಟು ಫಿಕ್ಸ್ ಮಾಡಿದಾರೆ ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ ರೈತರು ಏನೋ ಕೊಟ್ಟಬಿಡಿ ಅಂತ ಹೇಳಿ ನೀವು ಟಿವಿದಾಗ ಹಾಕ್ತಿ ಕೇಂದ್ರ ರೂಪಾಯಿ ಫಿಕ್ಸ್ ಮಾಡಿದೆ ರಾಜ್ಯ ಕೊಡಿಸಿ ಬಿಡಬೇಕು ಅಂತ ಹೇಳಿ ಆ ಮೂರ್ಗೂ ಹೇಳ್ತಾ ಇದೀನಿ ವಿಶೇಷವಾಗಿ ಟಿವಿದವರಿಗೆ ಎಲ್ಲರಿಗೂ ನಿಮಗೆ ಆ ಮೂರ್ ಸಾವಿರದ ಐದನೂರ ಐವತ್ತರಲ್ಲಿ ಎಂಟುನೂರರಿಂದ ನೂರಿಂದ ಒಂಬತ್ತು ನೂರ ರೂಪಾಯಿ ಕಟಾವು ಮಾಡುವುದು ಮತ್ತು ಸಾಗಾಣಿಕೆ ಮಾಡುವಂತದ್ದು ಅದಕ್ಕೆ

ಏಳ್ನೂರ ಐವತ್ತು ಅದು ಯಾರಿಗೆ ಹತ್ತುವರೆ ಪರ್ಸೆಂಟ್ ರಿಕವರಿ ಇದ್ದವ್ರಿಗೆ ಅದಕ್ಕಿಂತ ಕಡಿಮೆ ಇದ್ದವ್ರಿಗೆ ಅದು ಎರಡು ಸಾವಿರದ ಐದ್ ನಾಲ್ಕುನೂರು ಒಂದು ಬರ್ತದೆ ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದಷ್ಟು ಎರಡು ಸಾವಿರದ ಏಳ್ನೂರು ಈಗ ಹೇಳ್ರಪ್ಪ ಈಗ ಸ್ಪಷ್ಟ ಆಗಿತ್ತಲ್ಲ ಈಗ ಯಾರು ಹೋರಾಟ ಇಲ್ಲ ಈಗ ಈಗ ಕೇಳತ್ತೀವಲ್ಲ ಇದ್ರ ರ್ಯಾಕ್ ಈಗ ಕೇಂದ್ರ ಸರ್ಕಾರ ಎಪ್ಪಾರ್ಥಿ ಫಿಕ್ಸ್ ಮಾಡಿದ್ದು ಮೂರ್ ಸಾವಿರದ ಐದನೂರ ಐವತ್ತು ಮೈನಸ್ ಎಂಟುನೂರ ಒಂಬತ್ನೂರು ಈಕ್ವಲ್ ಟು ಎಷ್ಟು ನೀವೇ ಹಾಕ್ರಿ ಎರಡ್ ಸಾವಿರದ ಏಳ್ನೂರು ಎರಡ್ ಸಾವಿರದ ಏಳುನೂರು ರೂಪಾಯಿ ಸಾವಿರದ ಏಳ್ನೂರು ಏಳ್ನೂರ ಐವತ್ತು ರೂಪಾಯಿ ನಾವ ರೈತರಿಗೆ ಇಂಪ್ಲಿಮೆಂಟ್ ಮಾಡೋಣ ಮಾಡ್ ಸರ್ಕಾರ ಫಿಕ್ಸ್ ಮಾಡಿರಿ ಕೊಡ್ರಿ ಕೊಡ್ರಿ ಅಂತೀವಿ ಮಾತಾಡ್ತಾರ ಎಂ ಎಸ್ ಪಿ ಇದನ್ನ ಮಾಡಿದ್ ಮಾತಾಡ್ತಾರೆ ಮಾತಾಡ್ತಾರೆ ಪತ್ರ ಬರೆದಿದ್ದಾರೆ ನೋಡಿದ್ರಲ್ಲ ಆ ಪತ್ರದ ಎಲ್ಲಾ ಅಂಶಗಳನ್ನ ಮಾತಾಡ್ತೀವಿ ಹೋರಾಟ ನಿಂತದ ಈಗಾರ ಸತ್ಯ ಅರ್ಥ ಮಾಡ್ಕೊಡ್ರಿ ಈಗಾರ ಸತ್ಯ ನೀವು ಹಾಕ್ರಿ ಸರಿ ಈಗ ಸ್ಪಿರಿಟ್ ರಾಜ್ಯ ಸರ್ಕಾರಕ್ಕೂ ಆದಾಯ ಬರ್ತಾ ಇದೆ ಆ ಫಿಕ್ಸ್ ಕೇಂದ್ರ ಸರ್ಕಾರ ನಮ್ಮ ರಾಜ್ಯದಲ್ಲಿ ಎಷ್ಟು ಹೋಗತಿ ಹದಿನಾಲ್ಕನೇ ಫೈನಾನ್ಸ್ ಹದಿನೈದನೇ ಫೈನಾನ್ಸ್ ನಾಗ ನಮ್ಗೆ ಅನ್ಯಾಯ ಆಗಿದ್ದು ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಜಿಎಸ್ಟಿ ಆಗಿ ಹದಿನಾರು ಸಾವಿರ ಕೋಟಿ ರೂಪಾಯಿ ನಮ್ಗೆ ತೊಗೊಂಡಿದ್ದು ಹದಿನೈದು ಪೈಸೆ ಬರೋಲ್ಲ ನಮ್ಗೆ ವಾಪಸ್ಸು ನೂರು ರೂಪಾಯಿ ನಾವು ಎಂಟು ಹಾಕಿ ಕೊಡ್ತೀವಿ ನೀವು ರಾಜ್ಯದ ಪರವಾಗಿಲ್ಲ ನಾವು ಕೇಂದ್ರದ ಪರವಾಗಿಲ್ಲ ರಾಜ್ಯದ ಇಂಟ್ರೆಸ್ಟ್ ಇಲ್ವಾ ನಮ್ಗೆ ಯಾರಿಗೂ ಸರ್ ಈಗ ಪ್ರವಾಹ ಕಳೆದಾಗ ಕೂಡ ಕೇಂದ್ರದವರು ಸರಿಯಾಗಿ ಪರಿಹಾರ ಕೊಡಲಿಲ್ಲ ಸುಪ್ರೀಂ ಕೋರ್ಟ್ ಮೆಟ್ಲಿ ಹೋಗಿ ಪರಿಹಾರ ತಗೊಂಡಾಗ ನೋಡ್ರಿ ಪರಿಹಾರ ಕೊಡ್ತಾ ಇಲ್ಲ ಇನ್ನು ಸುಪ್ರೀಂ ಕೋರ್ಟಿಗೆ ಹೋಗಿ ಚಿಂತನೆ ಮಾಡ್ತಾ ಇದ್ರು ಅಥವಾ ಕೇಂದ್ರ ಸ್ಪಂದನೆ ಮಾಡ್ತಾ ಇದೀವಿ ರಾಜ್ಯ ಸರ್ಕಾರ ಎಲ್ಲಾ ಕ್ರಮಗಳನ್ನ ಏನು ಕೈಕೋಬೇಕು ಅಂತ ಕೈಕೊತೀವಿ ನೀವು ಮನೆಯೂ ನೋಡಿದೀರಿ ನಮ್ಗೆ ಏನು ಬೆಳೆ ನಾಶ ಆದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕೂಡ ಈಕ್ವಲ್ ಹಣ ಹಾಕಿ ಕೊಡುವಂತ ಅವಶ್ಯಕತೆ ಇರಲಿಲ್ಲ ಅದು ರಾಜ್ಯ ಸರ್ಕಾರ ಕೂಡಿಸಿ ಕೊಡ್ತಿದೆ ನಮ್ಮ ಬದ್ಧತೆ ಪ್ರಶ್ನೆ ಮಾಡಬೇಡ್ರಿ ನಾಳೆ ಪ್ರಶ್ನೆ ಮಾಡ್ರಿ ನೀವು ಪರಿಹಾರ ಬಂದಿಲ್ಲ ಪರಿಹಾರ ಸರ್ ಅವರು ಪಾಪ ಕೂಡ ನಡೀತಾ ಇದೆ ಏನೇನು ಪರಿಹಾರ ಕೊಡಬೇಕು ಅನ್ನೋದನ್ನ ಈಗಾಗಲೇ ನಮ್ಮ ರೆವೆನ್ಯೂ ಮಿನಿಸ್ಟರ್ ಅಗ್ರಿಕಲ್ ಚೀಫ್ ಮಿನಿಸ್ಟರ್ ಎಲ್ಲ ಮಾಡ್ತಾ ಇದ್ದಾರೆ ಅದಕ್ಕೆ ಕೇಂದ್ರ ಸರ್ಕಾರಕ್ಕೂ ನಡೆಯೋರು ಅವಾಗಲೂ ಕೂಡ ಪ್ರಧಾನಮಂತ್ರಿಗಳ ಕಡೆಗೆ ಹೋಗ್ತೀವಿ ಕೊಡಬೇಕಾಗ್ತದೆ ಎನ್ ಡಿ ಆರ್ ಎಫ್ ವಾರಮ್ಸು ಇದೆಲ್ಲವೂ ಮಾಡೋದು ಫಿಕ್ಸ್ ಮಾಡಿದ್ರು ಇದು ಕೇಂದ್ರ ಸರ್ಕಾರ ಹಿಂದೆ ಕೋಶಿ ನದಿ ಆದಾಗ ಬಿಹಾರಕ್ಕೆ ನಾಲ್ಕು ಸಾವಿರ ಕೋಟಿ ಕೊಟ್ಟಿದ್ದು ಹೀಗಾಗಿ ಹೋಗ್ತೀವಿ ನಾವು ಎಚ್ ಬಹುಶಃ ಹಬ್ಬ ನಾಳೆ ಏನು ಪ್ರಧಾನಮಂತ್ರಿ ಭೇಟಿ ಆಗ್ತಾರಲ್ಲ ಪ್ರಧಾನ ಮುಖ್ಯಮಂತ್ರಿ ಅದನ್ನು ಕೂಡ ಪ್ರಸ್ತಾಪ ಮಾಡ್ತಾರೆ ಸಿ ಎಂ ಅವರು ಹೈಕಮಾಂಡ್ ಭೇಟಿ ಆಗಿ ಈಗ ಡಿ ಸಿ ಎಂ ಅವರು ಹೋಗಿ ಭೇಟಿ ಆಗ್ತೀನಿ ಏನು ಹೇಳ್ಬೇಕು ಏನು ಹೇಳ್ಬೇಕು ನಾವು ಹೋದ್ರೆ ಹೈಕಮಾಂಡ್ ಭೇಟಿ ಆಗ್ತೀವಿ ಏನಪ್ಪ ಅದು ನಮ್ಮ ಪಕ್ಷದ ಹೈಕಮಾಂಡ್ ನಾವು ಭೇಟಿ ಆಗೋದು ಏನು ಬಿಜೆಪಿ ಅವರು ಅವ್ರ ಪಕ್ಷಕ್ಕೆ ಹೋದಾಗ ಭೇಟಿ ಆಗಂಗಿಲ್ಲ ಅಮಿತ್ ಶಾ ಅವರಿಗೆ ಮೋದಿ ಅವ್ರ ಹತ್ರ ಭೇಟಿ ಆಗಿ ಬಿಡ್ರಿ ಯಾರಿಗೂ ಏನ್ರಿ ಏನ್ರಿ ಅವ್ರ ಊರು ಭೇಟಿ ಆಗಲ್ಲ ನಡ್ಡ ಗಿಡ್ಡ ಭೇಟಿ ಆಗ್ತಾರಲ್ಲ ಏನು ಸಾಗಂಗಿಲ್ಲ

ಚರ್ಚಾಂಡ್ ಏನ್ ತೀರ್ಮಾನ ಮಾಡ್ತದ ಅಂತಿಮ ನಮ್ಮಲ್ಲಿ ರೈಲ್ವೆ ಸ್ಟೇಷನ್ಗೆ ಸಿದ್ದೇಶ್ವರ ನಮ್ಮ ಹೆಸರು ಅದು ಸೋಷಿಯಲ್ ಮೀಡಿಯಾದಲ್ಲಿ ಹೆಸರು ಆಲ್ರೆಡಿ ಇಟ್ಟಿದ್ದಾರೆ ಅಂತ ನೋಡಿ ಸೋಷಿಯಲ್ ಮೀಡಿಯಾದಾಗಲ್ಲ ಕೇಂದ್ರ ಬರಲ್ಲ ಕೇಂದ್ರ ಸರ್ಕಾರ ಕರ್ಶ್ರಿ ರೈಲ್ವೇಸ್ ಕೇಂದ್ರ ಸರ್ಕಾರ ಬರೋದು ಇಲ್ಲಿದು ಆಮೇಲೆ ಬೀದರ್ದು ಬೆಳಗಾಂದು ಮತ್ತೆ ಶಿವಮೊಗ್ಗ ಇದ್ರದ್ದು ನಾಲ್ಕು ಕಡೆ ಕಳಿಸಿದ ಅವ್ರು ಏನು ಅದೇ ರೀತಿ ಏರ್ಪೋರ್ಟ್ಗೆ ಅದನ್ನು ಕೇಂದ್ರ ಸರ್ಕಾರ ಕಳಿಸಿದ್ವಿ ಬಸವಣ್ಣ ಬಸ್ ಅಲ್ಲ ಅವರು ಬಿಜೆಪಿ ಹಂಗೆ ಕೊಂಡಿದ್ದಾರೆ ಜಿಗ್ ಜನರು ಪತ್ರ ಬರುದು ಅದಕ್ಕೆ ಆಗಿದೆ ಅಂತಬಿಟ್ಟ ಸರ್ ಅದಕ್ಕೆ ಧನ್ಯವಾದಗಳು ಈಗ ನವಂಬಾರ್ ಕ್ರಾಂತಿ ಸರ್ ಸಚಿವರಷ್ಟೇ ಕಾಂಗ್ರೆಸ್ ಪಕ್ಷದಲ್ಲಿ ಏನು ಪುರಾ ನವಂಬರು ಡಿಸೆಂಬರು ಜಾನುವರಿ ಏನೇ ಇರಲಿ ಒಂದು ದಿವಸ ಕ್ರಾಂತಿ ಆಗ್ತದೋ ಬಿಡ್ತದೋ ಏನೇ ಇದ್ದರೂ ಕೂಡ ಯಾರ ಕೈಯಾಗಲೂ ಏನೂ ಇಲ್ಲ ಎಲ್ಲರೂ ರೈಟ್ ಫ್ರಮ್ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಎಂ ಪಿ ಪಾಟ್ರ್ರು ಕಾರ್ಯಕರ್ತ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಅಂತಿಮ ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ಹೈಕಮಾಂಡ್ ಎ ಸಿ ಸಿ ಅಧ್ಯಕ್ಷರು ಶ್ರೀಮತಿ ಸೋನಿಯಾ ಗಾಂಧಿಯವರು ರಾಹುಲ್ ಗಾಂಧಿಯವರು ಇವರೆಲ್ಲ ಏನು ತೀರ್ಮಾನ ಮಾಡ್ತಾರೆ ಇರ್ತದೆ ಇವರೆಲ್ಲರೂ ಏನು ತೀರ್ಮಾನ ಅಂತಿಮ ಬಂಡಿ ಸಲೀಮ್ ಅಹಮದ್ ಬಂದಾಗ ಬದಲಾವಣೆ ತಗೋಖರ್ ಅವ್ರು ತಮ್ಮ ಅವರಿಗಣ್ಣು ಹೇಳಿದಾರ ಸ್ವಾಭಾವಿಕವಾಗಿ ಎರಡೂರು ವರ್ಷ ಆದ್ಮೇಲೆ ನಮ್ಗೂ ಒಂದು ಅವಕಾಶ ಇರ್ತದಪ್ಪ ಅಂತ ಇರ್ತದೆ ಅವ್ರಿಗೆ ತಪ್ಪೇನಿದೆ ಅಲ್ಲಿ ಮೊಮ್ಮದು ಕೂಡ ಪಾಪ ಪಕ್ಷ ಸಲ ಬಿ ಸಾಕಷ್ಟು ನಮ್ಮ ಜಿಲ್ಲೆಯಲ್ಲಿ ತಪ್ಪೇನಿದೆ ಪ್ಪ ಎಲ್ಲರೂ ಬಂದಿದೆ ನೂರ ಮೂವತ್ತಾರು ಜನ ಶಾಸಕರು ಎಲ್ಲರೂ ಬಂದಿದೆ